Welcome to Kruthika Kutira with Krithika. ಮೊದಲೆಲ್ಲ ನಮ್ಮ ಅಜ್ಜಿ ತಾತಂದಿರು ಸ್ವಲ್ಪ ಸಮಯ ಸಿಕ್ಕಿದ್ರು ಅಥವಾ ಜೀವನಕ್ಕಾಗಿ ಮನೆಯಲ್ಲೇ ಚಾಪೆಗಳನ್ನು ಹೆಣಿತಾ ಇದ್ರು. ಪ್ಲಾಸ್ಟಿಕ್ ಬಂದ ಮೇಲೆ ಚಾಪೆಗಳೆಲ್ಲ, ಅದರಲ್ಲೂ ಈಚಲು ಮರದ ಚಾಪೆಗಳೆಲ್ಲ ಕಣ್ಮರೆಯಾಗ್ಬಿಟ್ಟಿದೆ. ಚಾಪೆ ಹೆಣೆಯೋಕ್ಕೆ ಗೊತ್ತಿದ್ರೂ ಕೂಡ ಈಚಲು ಮರದ ಗರಿಗಳು ಸಿಗ್ತಾ ಇಲ್ಲ. ಈಗೇನಕ್ಕೆ ಈಚಲು ಮರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಹೀಗೆ ಊರಿಗೆ ಹೋದಾಗ ಅಲ್ಲೊಬ್ಬರು ಚಾಪೆಯನ್ನು ಹೆಣಿತಾ ಕೂತಿದ್ರು. 70 ವರ್ಷ ಆಗಿದ್ರೂ ಕೂಡ ಅವರು ಹೆಣಿತಿದ್ದಂಥ ಚಾಪೆ ರೀತಿ ನೋಡಿ ಹಳೆ ಕಾಲದೆಲ್ಲ ನೆನಪಾಯಿತು. ಮೊದಲೆಲ್ಲ ಮನೆಗಳಲ್ಲಿ ಈಚಲು ಚಾಪೆಗಳೇ ರಾಯಭಾರ ಆಗಿತ್ತು. ಆದರೆ ಪ್ಲಾಸ್ಟಿಕ್ ರಾಯ ಮನೆಗೆ ಬಂದ ಮೇಲೆ ಈಚಲು ಮರದ ಚಾಪೆಗಳೆಲ್ಲ ಕಣ್ಮರೆಯಾಗ್ಬಿಟ್ಟಿದೆ. ಎಷ್ಟು ಓದಿದ್ರೇನು ಕೆಲಸ ಅಂತೂ ಸಿಗ್ತಾನೇ ಇಲ್ಲ. ಜೀವನಕ್ಕೆ ಏನು ಮಾಡೋದು ಅಂತ ಕೈ ಹೊತ್ತು ಕೂತಿರೋರು ಗೌರಮ್ಮ ಅವ್ರನ್ನ ನೋಡಿ ನಾವು ಏನಾದರೂ ಮಾಡಬೇಕು ಅಂತ ಕಲಿಯೋದ್ರಲ್ಲಿ ಇವರು ಸ್ಫೂರ್ತಿದಾಯಕ ಅಂತಲೇ ಹೇಳಬಹುದು. 70 ವರ್ಷ ಆದರೂ ಕೂಡ ಇನ್ನೂ ಈಚಲು ಚಾಪೆಗಳನ್ನು ಹೆಣಿತಾ ಜೀವನ ಸಾಗಿಸ್ತಾ ಇರುವಂತಹ ಗೌರಮ್ಮ ಅವರ ಮಾತನ್ನು ನೀವೇ ಕೇಳಿ.
ಹೆಸರು ಗೌರಮ್ಮ. ಆಗ ಇದೇ ನಮ್ಗ ಜೀವನ ಕಣಪ್ಪ, ಇದೇ ಜೀವನ ಮಾಡ್ತೀನು. ಈಗ ಇಲ್ವಲ್ಲ, ಅದಕ್ಕೆ ಇದೇ ನಮ್ಗ ಬ್ಯಾಸ್ಗ ಹೊತ್ಕ ಈ ಕೆಲಸ ಮಾಡ್ತೀವಿ.
ಮಳೆ ಇಲ್ಲ, ಬೆಳೆ ಇಲ್ಲ.
ಆ ಮಳಿಲ್ಲ ಬೆಳಿಲ್ಲ, ಈ ಕೆಲಸನೇರ ಮಾಡೋ ತಡ ಅಂತ ಮಾಡ್ತೀವಿ ಕಣಪ್ಪ. ಏನು ಮಾಡೋ, ಜೀವನ ಮಾಡ್ಬೇಕಾದ್ರೆ ಯಾತ್ರಲ್ಲಿ ಮಾಡಬೇಕು, ಇದರಲ್ಲೇ ಮಾಡಬೇಕು.
ನಮ್ಮ
ಹಾಂ ಹೇಳಿ.
ಹಳ್ಳಿ ದಿಕ್ಕ ಏನು?
ನಮ್ಮ ಹಳ್ಳಿ ದಿಕ್ಕ ಕಸುಬು ಇದು. ಹಳ್ಳಿಲಿ ಇದು ಮಾಡ್ತೀವಿ ಈ ಕೆಲಸ.
ಹ್ಞೂ.
50 ವರ್ಷ ಅಂತಲ್ಲಿ ಮಾರ್ಕೊಂಡು 100 150 ಕೊಡ್ತಿದ್ರು, ಅದ್ರಲ್ಲಿ ಜೀವನ ಮಾಡ್ತಿದ್ನು.
ಈಗೆಲ್ಲಿ ಜೀವನ ಮಾಡೋದು?
ಈಗೆಲ್ಲಿ ಜೀವನ ಮಾಡವಪ್ಪ, ಮಳಿಲ್ಲ ಬೆಳಿಲ್ಲ. ಈಗ ಇದನ್ನೇ ಮಾಡಬೇಕು ಜೀವನ ಅಂತ.
ಮರಗಳಿಲ್ವಲ್ಲ.
ಏನಾದ್ರೂ ಮರಿಲ್ಲ ಕುಯ್ಯಕ.
ಅವು ಇಲ್ಲ, ಎಲ್ಲ ಫ್ಯಾಕ್ಟ್ರಿಗಳು ಮಾಡಿ
ಅವು ಎಲ್ಲನೂ ಬೆಂಕಿ ಇಟ್ಟು ಬೇಯಿಸ್ತಾರ, ಎಲ್ಲ ತರ್ದಾಕಾರ.
ಫ್ಯಾಕ್ಟ್ರಿ ಮಾಡಿಬಿಟ್ರು ಈಗ.
ಫ್ಯಾಕ್ಟ್ರಿಗಳದು, ಫ್ಯಾಕ್ಟ್ರಿಲಿ ನಮ್ ಕರ್ಕಂದಾರ ನಮ್ಮಂತ ಮುದುಕ್ರ.
ನಾವು ಇದ್ರಲ್ಲೆಲ್ಲ ಜೀವನ
ಜೀವನ ಮಾಡ್ತೀವಿ.
ಇವ್ರು ಚಾಪೆ ಹೆಣಿತಾ ಇರೋದನ್ನ ನೋಡ್ತಾ ಇದ್ರೆ ಹಿಸ್ಟ್ರಿ ರಿಪೀಟ್ಸ್ ಅಂತ ಅನ್ನಿಸ್ತಾ ಇದೆ. ಸೊ ಹಿಂದಿನ ತಲೆಮಾರಿನಲ್ಲಿ ಕಲ್ಸ್ಕೊಟ್ಟಂತಹ ವಿದ್ಯೆಗಳು ಈಗಲೂ ನಮ್ಮ ಮನೆ ಮನೆಗಳಲ್ಲಿ ಇದ್ದು ನಾವು ಅದನ್ನು ಕಲ್ತ್ರೆ ಮುಂದೊಂದು ದಿನ ಅದು ಕೂಡ ನಮ್ಮ ಜೀವನಕ್ಕೆ ದಾರಿ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ Kruthika kutira YouTube ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಂಟಿಲ್ then, ಕಾಯಕವೇ ಕೈಲಾಸ. ಗೊತ್ತಿರೋ ಕೆಲಸನ ಶ್ರದ್ಧೆಯಿಂದ ಮಾಡಿದ್ರೆ ಅದು ಕೂಡ ನಮಗೆ ಜೀವನ ಕೊಡುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಂದಿಗೆ ಸಿಗ್ತೀನಿ. Until then, bye.